Neenadena serial ಗುರುವಾರ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಅಡ್ವೈಸ್ ಮಾಡ್ತಿರ್ತಾಳಲ್ಲ ಸೌಂದರ್ಯ, ಇನ್ನೂ ಯಾಕೆ ಯೋಚನೆ ಮಾಡ್ತಿದ್ಯಾ ವೇದ, ಒಳ್ಳೆ ಕೆಲಸ ಮಾಡೋದಕ್ಕೆ ಮನೆಯವ್ರ ಮನಸ್ಸನ್ನ ಒಂದು ಮಾಡು, ವೇದ ವಿಕ್ರಮ್ನ ತಾಯಿ ಮಗನ ಒಂದು ಮಾಡು ಅಂತೇಳಿ ಹೇಳಿ ಇಲ್ಲಿ ವೇದ ಹೇಳ್ತಿರ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ನನಗೆ ಭಯ ಆಗ್ತಿದೆ, ನಾನೇನಾದರೂ ಆ ತಾಯಿ ಮಗನ ಒಂದು ಮಾಡೋದು, ಇನ್ನೊಂದು ಒಳ್ಳೆ ಕೆಲಸ ಮಾಡೋಕ್ಕೋಗಿ ವಿಕ್ರಮ್ನ ನಾನು ಎಲ್ಲಿ ಪರ್ಮನೆಂಟಾಗಿ ಕಳ್ಕೊತೀನೋ, ಅವ್ನು ನನ್ನ ಬಗ್ಗೆ ಎಲ್ಲಿ ಬೇಜಾರು ಮಾಡ್ಕೊತಾನೋ ಅಂತ ಭಯ ಆಗ್ತಿದೆ ಅಂತೇಳಿ ಅಂತಾಳೆ. ಹಂಗಾದ್ರೆ ನಿನಗೆ ನೀನೇ ಕ್ವಶನ್ ಮಾಡ್ಕೋಬೇಕು ವೇದ, ನೀನೇನು ಒಡೆದೋಗಿರೋ ಮನ್ಸು ಮಧ್ಯೆ ಆ ಮುರಿದೋಗಿರೋ ಮನೆಯಲ್ಲೇ ಇರ್ತೀಯೋ ಅಥವಾ ಎರಡೂ ಮನ್ಸುಗಳ್ನ ಒಡೆದೋಗಿರೋ ಮನ್ಸುಗಳ್ನ ಒಂದು ಮಾಡಿ ರಕ್ತ ಹರಿತಿರೋಂಥ ಮನೆಯಲ್ಲಿ ಪ್ರೀತಿ ಚಿಲುಮೆನ ಉಕ್ಕಿಸ್ತೀಯೋ ಅಂತ ನಿನಗೆ ನೀನೇ ಕ್ವಶನ್ ಮಾಡ್ಕೋಬೇಕು ಅಂತೇಳಿ ಹೇಳಿ ಅಂತಾಳೆ ಸೌಂದರ್ಯ. ಆವಾಗ ಡಿಸೈಡ್ ಆಗ್ತಾಳೆ ನಮ್ಮ ವೇದ, ಇಲ್ಲ ನಾನು ಒಡೆದೋಗಿರೋ ಮನ್ಸನ್ನ ಒಂದು ಮಾಡ್ತೀನಿ, ಅದು ಯಾರು ತಡೀತಾರೆ ಇದಕ್ಕೆ ನಾನು ನೋಡ್ತೀನಿ, ಎರಡೂ ಅಮ್ಮ ತಾ ಅಮ್ಮ ಮಗನ್ನ ನಾನು ಒಂದು ಮಾಡೇ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತಾಳೆ. ಈ ಕಡೆ ನಮ್ಮ ವಿಕ್ರಮು ಅವ್ರ ತಾಯಿ ನೆನೆಸ್ಕೊಂಡು ಯಾಕೋ ತುಂಬ ಬೇಜಾರಾಗಿರ್ತಾನೆ. ಅವ್ರ ತಾಯಿ ಬಿಟ್ಟೋಗಿದ್ದು, ಅಮ್ಮ ಅಮ್ಮ ಅಂತ ಈ ಚಿಕ್ಕವನಿದ್ದಾಗ ಹೊರಗೆ ಹೋಗಕ್ಕೆ ಹೋಗಿದ್ದು, ಆ ಮಳೆನಲ್ಲೇ ಶಕುಂತಲ ವಿಕ್ರಮ್ಗೊಂದು ಮುತ್ತು ಕೊಟ್ಬಿಟ್ಟು ಹಂಗೆ ಬಿಟ್ಟೋಗಿದ್ದು, ಅಪ್ಪು ಅಪ್ಪು ನಿಲ್ಲೋ ಹೋಗ್ಬೇಡ ಕಣೋ ಶಕುಂತಲಾ ಶಕುಂತಲಾ ಅಂತ ಅವರಪ್ಪ ಅಂದರೆ ದಾಮೋದರ ಶಕುಂತಲನ ಕರೆದಿದ್ದು ಪ್ರತಿಯೊಂದು ನೆನಪಾಗಿ ಅಲ್ಲಿ ಒಂದು ಮರದ ಕೆಳಗೆ ಕೂತಿರ್ತಾನೆ. ಅಲ್ಲಿಗೆ ವೇದ ಬರ್ತಾಳೆ, ಓ ನೀನು ಇಲ್ಲಿದೆಯಾ ಅಂತ ಅಂತಾಳೆ. ಹ್ಞೂ ಹೌದು, ನಾ ಏನ್ಕೋ ಸ್ವಲ್ಪ ಮನ್ಸಿಗೆ ಬೇಜಾರಾಗಿತ್ತು ಇದ್ದೀನಿ ಅಂತೇಳಂತಾನೆ. ಅದಕ್ಕೆ ಓ ನಾನೇನೋ ಕುಡಿಯೋಕೆ ಹೋದೆ ಅನ್ಕಂಡೆ ಅಂತಾಳೆ. ನನಗೇನು ಮಾಡೋಕ್ಕೆ ಬೇರೆ ಕೆಲಸನೇ ಇಲ್ವಾ, ನನ್ನ ಲೈಫಲ್ಲೂ ಕುಡಿದೇ ಇರೋ ಎಷ್ಟೋ ದಿನಗಳು ಇದ್ದಾವೆ ವೇದ. ನಮ್ಮಮ್ಮ ಬಿಟ್ಟೋದಾಗ ನನಗೆ ಕುಡ್ತಾ ಅಂದರೆ ಏನು ಅದ್ರ ಬಗ್ಗೆ ನಾಲೆಡ್ಜು ಇರಲಿಲ್ಲ, ನನಗೆ ಹಂಗಂದ್ರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಎಷ್ಟು ಅತ್ತಿದ್ದೀನಿ ಅಮ್ಮ ಅಮ್ಮ ಅಂತೇಳಿ. ಸ್ಕೂಲ್ಗೆ ಹೋಗಿ ಮನೆ ಬಂದು ಮನೆಗೆ ಬಂದಾಗ ಮನೆಯೆಲ್ಲ ಹುಡುಕಿದ್ರೆ ಅಮ್ಮ ಇರ್ತಿರ್ಲಿಲ್ಲ. ಅದೆಷ್ಟು ನನಗೆ ನೋವಾಗ್ತಿತ್ತು. ಅದು ಈ ನನ್ನ ನನ್ನನ್ನು ಸಮಾಧಾನ ಮಾಡೋರು ಕೂಡ ಯಾರೂ ಇರ್ತಿರ್ಲಿಲ್ಲ. ಇದನ್ನೆಲ್ಲ ಯಾರ ಹತ್ರ ಹೇಳಿ ನಾನು? ನಮ್ಮ ಅಪ್ಪನ ಹತ್ರ ಹೇಳಿದರೆ ನಮ್ಮ ನಾ ನಿಮ್ಮಮ್ಮ ಸರಿ ಇಲ್ಲ, ನಿಮ್ಮಮ್ಮ ಅಂಥವಳು ಇಂಥವಳು ಅಂತೇಳಿ ಅನ್ನೋರು. ನನಗೆ ಅವ್ರು ಎಷ್ಟೇ ಸಮಾಧಾನ ಮಾಡಿದ್ರು ಆ ಪುಟ್ಟು ವಿಕ್ರಮ್ಗೆ ಇದೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಎಷ್ಟು ನನ್ನ ಬೆಡ್ ಮೇಲೆ ಮಲ್ಕೊಂಡು ನಾನು ಇದೆಷ್ಟು ಅತ್ತಿದ್ದೀನಿ, ಅಮ್ಮ ಬೇಕು, ಅಮ್ಮನ ಮಡಲು ಬೇಕು ಅಂತೇಳ್ಬಿಟ್ಟು ನನ್ನ ನಾನು ಎಷ್ಟು ಕಷ್ಟ ಅನುಭವಿಸ್ತಿದ್ದೀನಿ ತಾಯಿ ಇಲ್ದಿರ ಅಂತ ನಿನಗೆ ಗೊತ್ತಿಲ್ಲ ಅಂತೇಳಿ ಪಾಪ ಅಳ್ತಿರ್ತಾನೆ ವಿಕ್ರಮ್ ಅವ್ರ ತಾಯಿನ ನೆನಪು ಮಾಡಿಕೊಂಡು. ಅದಕ್ಕೆ ವೇದ ಸಮಾಧಾನ ಮಾಡ್ತಿರ್ತಾಳೆ, ವಿಕ್ರಮ್ ಕೆಲವೊಂದು ನೋವುಗಳು ಹಂಗೆ ಎಷ್ಟೇ ಒಳಗಡೆ ಮುಚ್ಚಿಟ್ರು ಹೊರಗೆ ಕಾಣಿಸುತ್ತೆ, ಇವನಿಗೇನೋ ನೋವಿದೆ ಅಂತ ಹೇಳ್ಬಿಟ್ಟು. ಈ ನೋವಿನ ಸಮಾಧಿನ ಒಡೆದು ವಿಕ್ರಮನ ನಾನು ಆಚೆ ತಂದೇ ತರ್ತೀನಿ, ತಾಯಿ ಮಗನ ಒಂದು ಮಾಡೇ ಮಾಡ್ತೀನಿ, ಈ ವಿಷಯದಲ್ಲಿ ಅದು ಯಾರು ಅಡ್ಡ ಬಂದ್ರೂ ನಾನು ಬಿಡಲ್ಲ, ಅವರಿಬ್ಬರನ್ನು ಒಂದು ಮಾಡ್ತೀನಿ, ಒಡೆದೋಗಿರೋ ಮನಸ್ಸನ್ನ ನಾನು ಸರಿ ಮಾಡೇ ಮಾಡ್ತೀನಿ ಅಂತ ಪಣ ತೊಟ್ಬಿಡ್ತಾಳೆ ನಮ್ಮ ವೇದ. ನೋಡೋಣ ಇಬ್ಬರು ತಾಯಿ ಮಗನ ಇಬ್ಬರು ಅದೆಷ್ಟು ಬೇಗ ಒಂದು ಮಾಡ್ತಾಳೆ ವೇದ. ಆದಷ್ಟು ಬೇಗ ಇವರಿಬ್ಬರು ಒಂದಾದ್ರೇ ತುಂಬ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಈ ಕಡೆ ಶೆಟ್ರು ವಿಕ್ರಮ್ ಮನೆಗೆ ಬಂದಿರ್ತಾನೆ. ಮನೆಗೆ ಬಂದು ಎಲ್ಲರೂ ನಿಂತಿರ್ತಾರೆ. ಅಲ್ಲಿ ದಾಮೋದರನ್ಗೆ ಹೇಳ್ತಾನೆ, ನೋಡು ದಾಮೋದರ, ಈ ವೇದ ವಿಕ್ರಮ್ ಮದುವೆ ಗೊತ್ತೋ ಗೊತ್ತಿಲ್ದೇನೋ ಆಗೋಗ್ಬಿಟ್ಟಿದೆ, ತಪ್ಪೋ ಸರಿನೋ ಆಗೋಗ್ಬಿಟ್ಟಿದೆ, ಹಂಗಂತ ನಮ್ಮ ಕಾಡಿನ ರಾಜನ ನಾವು ದೂರ ಇಡೋಕ್ಕಾಗಲ್ಲ. ನಮ್ಮ ನೆಕ್ಸ್ಟು ನಮ್ಮ ತಲೆ ನೆಕ್ಸ್ಟು ಈ ನಮ್ಮ ಗ್ಯಾಂಗಿಗೆ ಲೀಡರ್ ಆಗೋವಂಥ ಕೆಪಾಸಿಟಿ ಇರೋದು ವಿಕ್ರಮ್ಗೊಬ್ಗೇನೆ ಒಬ್ಬನಿಗೇನೆ, ಹಾಗಾಗಿ ನಾನೊಂದು ಡಿಸಿಷನಿಗೆ ಬಂದಿದ್ದೀನಿ ಅಂತೇಳಂತಾನೆ. ಅದಕ್ಕೆ ನಮ್ಮ ದಾಮೋದರ ಇದ್ದನು ಏನು ಶೆಟ್ರೆ ಅಂತ ಕೇಳಿದ್ದಕ್ಕೆ ವೇದ ವಿಕ್ರಮ್ ರಿಸೆಪ್ಷನ್ ಮಾಡಬೇಕು ಅನ್ನೋ ಒಂದು ಮಾತು ಹೇಳ್ತಾನೆ. ಎಷ್ಟು ಶಾಕಿಂಗ್ ಅಲ್ವಾ ಇದು.
ಅದಕ್ಕೆ ಏನು ಹೇಳ್ತಿದ್ದೀರಾ ನೀವು ಅಂತ ದಾಮೋದರ್ ಕೇಳಿದಾಗ, ಹೌದು ನಿಮಗೆ ಗೊತ್ತಿರೋ ಥರ ನಾನು ನಿಮ್ಮೆಲ್ಲರ ಮಚ್ಚಿನ ಹಿಂದ್ಗಡೆ ನಾನು ನನ್ನ ನನ್ನ ಆಟ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕೆ ಅಂತಂದರೆ ನನ್ನ ಆಟ ಇರೋದು ರಾಜಕೀಯದಲ್ಲಿ, ರಾಜಕೀಯದಲ್ಲಿ ನಾನಿದ್ದೀನಿ ಅನ್ನೋದು ಗೊತ್ತಾದರೆ ನಾನು ಮುಂದುವರಿಯೋಕ್ಕಾಗಲ್ಲ ಅಂತೇಳಿ ನಾನು ಎಲ್ಲೂ ನನ್ನ ಹೆಸರನ್ನ ತೋರಿಸ್ಕೊಂಡಿಲ್ಲ. ಈ ನನ್ನ ರಾಜಕೀಯದ ಮುಂದಿನ ಭವಿಷ್ಯ ಚೆನ್ನಾಗಿರಬೇಕು, ಅಲ್ಲಿ ನಾನು ಗೆಲ್ಲಬೇಕು ಅಂತಂದರೆ ಇದಕ್ಕೆ ಒಂದೇ ಇರೋದು ಸೊಲ್ಯೂಷನ್ನು, ಅದು ನಮ್ಮ ವಿಕ್ರಮ್ ರಿಸೆಪ್ಷನ್ನು. ಇದಕ್ಕೆ ನೀನೇನು ಹೇಳ್ತೀಯಾ ವಿಕ್ರಮ್ ಅಂತ ಕೇಳ್ತಾನೆ ಶೆಟ್ರು. ಅದಕ್ಕೆ ವಿಕ್ರಮು ಒಪ್ಪಲ್ಲ. ಇಲ್ಲ ಶೆಟ್ರೆ, ನನಗಿಷ್ಟ ಇಲ್ಲ ರಿಸೆಪ್ಷನ್ ಮಾಡ್ಕೊಳ್ಳೋದು, ಯಾಕಂದರೆ ಆ ಜನರ ಮಧ್ಯೆ ಸರ್ಕಸ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ನೀನು ಯಾವತ್ತು ಮದುವೆ ಆದೋ ಅವತ್ತೇ ಒಂದು ಸರ್ಕಸ್ ಒಳಗೆ ಎಂಟ್ರಿ ಕೊಟ್ಟಾಯಿತು ವಿಕ್ರಮ್, ಈಗ ನಿನಗೆ ಬೇರೆ ಆಪ್ಷನ್ ಇಲ್ಲ, ನೀನು ರಿಸೆಪ್ಷನಿಗೆ ರೆಡಿ ಆಗಲೇಬೇಕು, ಹಾಗೆ ನೀನು ಹೆಂಡ್ತಿಗೂ ಹೇಳು ರಿಸೆಪ್ಷನಿಗೆ ರೆಡಿ ಆಗೋದಕ್ಕೆ ಅಂತೇಳಿ ಹೇಳ್ತಾನೆ. ಆವಾಗ ದಾಮೋದರನಿಗೆ ದಾಮೋದರನ ಹತ್ರ ಬಂದು ನೋಡು, ಈ ಈ ಮನೆ ಒಳಗೆ ಹೆಂಗಸ್ರು ಪ್ರವೇಶ ಇಲ್ಲ ಅನ್ನೋ ಒಂದು ಗೇಟ್ನ ಕಿತ್ತಾಕಿ ಆ ಹುಡುಗಿ ಮನೆ ಒಳಗೆ ಬಂದಾಯಿತು ದಾಮೋದರ್, ಆದರೆ ಇದು ಇಲ್ಲಿಗೆ ಕೊನೆ ಆಗಬೇಕು, ಮತ್ತೆ ಇನ್ಯಾವ ಎಂಟ್ರಿಗೂ ಇನ್ಯಾವ ಹೆಂಗಸರು ಈ ಮನೆ ಒಳಗೆ ಪ್ರವೇಶ ಮಾಡೋಂಗಿಲ್ಲ ನಮ್ಮ ಗ್ಯಾಂಗ್ ಒಳಗೆ ಅಂತೇಳಿ ಹೇಳ್ತಾನೆ ಶೆಟ್ರು. ಅದಕ್ಕೆ ದಾಮೋದರ ಖಂಡಿತರ ಶೆಟ್ರೆ, ನಾನಂತೂ ನನ್ನ ಹೆಂಡ್ತಿನ ಈ ಮನೆ ಒಳಗೆ ಬರೋಕ್ಕೆ ಬಿಡಲ್ಲ. ಇನ್ನು ವೀರ ನಾನು ಹೇಳಿದ ಗೆರೆನ ದಾಟದೇ ಇಲ್ಲ. ಇನ್ನು ಬಾಲ ಮತ್ತು ಮುನ್ನ ಅವರಂತೂ ಹೆಣ್ಮಕ್ಳು ಕಂಡ್ರೇ ಆಗಲ್ಲ ಅಂತ ದಾಮೋದರ ಹೇಳ್ತಿರುವಾಗ ನಮ್ಮ ಬಾಲಮುನ್ನ ಮುಖ ಮುಖ ನೋಡ್ಕೊಂತಿರ್ತಾರೆ, ಮುಗೀತು ನಮ್ಮ ಕತೆ ಅಂತ. ಅದರಲ್ಲೂ ವೀರ ಅಂತೂ ಗುಲಾಬಿ ಅಷ್ಟೊಂದು ಟಾರ್ಚರ್ ಕೊಡ್ತಾಳೆ, ಇವತ್ತು ನಾಳೆನೋ ನಾನು ಮನೆಗೆ ಬಂದೇ ಬರ್ತೀನಿ ಅನ್ನೋ ಥರ ಇದ್ದಾಳೆ. ಅಂಥದ್ರಲ್ಲಿ ದಾಮೋದರ ಈ ಥರ ಹೇಳ್ತಿದ್ ನೋಡಿ ಮನಸ್ಸಲ್ಲೇ ಸ್ವಲ್ಪ ಭಯ ಉಟ್ಕೊಂಬಿಡುತ್ತೆ ವೀರಂಗೆ. ಸರಿ ಶೆಟ್ರೆ, ನನಗೆ ಏನು ಮಾಡ್ಬೇಕು ಹೇಳಿ ಅಂತ ದಾಮೋದರ ಕೇಳಿದಾಗ, ನಿನ್ನ ಸೊಸೆನ ಕರಿ ನಾನು ಮಾತಾಡಬೇಕು ಅಂತೇಳಿ ಅಂತಲೇ ಬಾಲ ಹೋ ಬಾಲನ್ನ ಕಳಿಸ್ತಾನೆ. ಬಾಲ ಹೋಗಿ ನಮ್ಮ ವೇದನ್ನ ಕರ್ಕೊಂಡು ಬರ್ತಾನೆ. ಅಲ್ಲಿಗೆ ವೇದ ಬರ್ತಾಳೆ. ಮಾವಯ್ಯ ಕರೆದ್ರ ಅಂತ ಬರ್ತಾಳೆ. ಕರೆದಿದ್ದು ನಾನಮ್ಮ ಅಂತಾನೆ ಶೆಟ್ರು. ಅಯ್ಯಯ್ಯೋ ನೀವಾ, ನೋಡಲಿಲ್ಲ ಅಂತೇಳಿ ಅಲ್ಲೂ ಬೇರೆ ಒಂಚೂರು ಉರಿಸ್ಬಿಡ್ತಾನೆ ಶೆಟ್ರನ್ನ. ಏನು ಹೇಳಿ ವಿಷಯ ಅಂತ ಕೇಳ್ತಾಳೆ. ನಾನೊಂದು ರಿಸೆಪ್ಷನ್ ಮಾಡೋಣ ಅಂತಿದ್ದೀನಿ. ರಿಸೆಪ್ಷನಾ ಯಾರಿಗೆ? ನಿನಗೆ ಮತ್ತು ವಿಕ್ರಮ್ಗೆ. ಆ ನನಗೇನೋ ಇಷ್ಟ ಇದೆ, ಆದರೆ ನಮ್ಮ ಮಾವ ಇದ್ದಾರಲ್ಲ ಅವರಿಗೆ ನಾವು ಮದುವೆ ಆಗಿರೋದೇ ಇಷ್ಟ ಇಲ್ಲ ಅಂತೇಳಿ ಅಂತಾರೆ. ಇಲ್ಲ ಇಲ್ಲ ಎಲ್ಲರನ್ನೂ ಒಪ್ಸಿದ್ದೀನಿ, ಒಂದು ರಿಸೆಪ್ಷನ್ ಮಾಡೋಣ, ಇದು ನಮ್ಮ ಗ್ಯಾಂಗಿಗೆಲ್ಲ ಎಂಟ್ರಿ ಇರುತ್ತೆ, ಯಾಕಂದರೆ ನೀವಿಬ್ಬರು ಗುಟ್ಟಾಗಿ ದೇವಸ್ಥಾನದಲ್ಲಿ ಮದುವೆ ಆಗಿರೋದು ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ಜನ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅದಕ್ಕೆ ಎಲ್ರಿಗೂ ಆಮಂತ್ರಣ ಕೊಟ್ಟು ಒಂದು ರಿಸೆಪ್ಷನ್ ಇಟ್ಕೊಂಡು ಅವ್ರು ಬಾಯಿ ಮುಚ್ಚಿಸ್ಬೇಕು ಅಂತೇಳಿ ಇಟ್ಕೊಂಡಿದ್ದೀನಿ ಅಂತೇಳಿ ಅಂತ ಅಂತಾನೆ ಶೆಟ್ರು. ಆಯಿತು ನನಗೇನೋ ಇಷ್ಟ ಇದೆ, ಮಾಡಿ ಮಾಡಿ ಅಂತ ಒಪ್ಕೊಂಬಿಡ್ತಾಳೆ ನಮ್ಮ ವೇದ ಕೂಡ. ಈ ರಿಸೆಪ್ಷನ್ ಯಾಕೆ ಇಟ್ಕೊಂಡಿರೋದು ಅಂತಂದರೆ ನಮ್ಮ ಆಪೋಸಿಟ್ ಗ್ಯಾಂಗರ್ಗೆ ನಾವೆಲ್ಲ ಒಟ್ಟಾಗಿದ್ದೀವಿ ಅಂತ ತೋರ್ಸೋಕ್ಕೆ ಅಂತೇಳಿ ಅಂತಾನೆ ಶೆಟ್ರು. ಅದಕ್ಕೆ ವೇದ ಏ don't worry, ಬರೀ ನಿಮ್ಮ ನಿಮ್ಮ ಆಪೋಸಿಟ್ ಗ್ಯಾಂಗಿಗೆ ಏನು ಇಡೀ ಮಂಗ್ಳೂರಿಗೆ ತೋರಿಸಿರಾಯ್ತು, ಫುಲ್ ಜಾತ್ರೆ ಜಾತ್ರೆ ಮಾಡೋಣ ಅಂತ ಸ್ವಲ್ಪ ತಲಾಟೆ ಮಾಡ್ತಾಳೆ. ಸರಿ ಆಯಿತು ಅಂತೇಳಿ ಅಲ್ಲಿಂದ ನೀವೆಲ್ಲ ಕ್ಯಾರಿ ಆನ್, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ವೇದನ ಹೋಗ್ತಾಳೆ. ಅವಳು ಅವಳಿಂದ ನಮ್ಮ ವಿಕ್ಕಿನೂ ಹೋಗ್ತಾನೆ. ಆಮೇಲೆ ದಾಮೋದರ್ ಹತ್ರ ಬಂದು ಶೆಟ್ರು, ನಿಮ್ಮ ಅವಳು ನಿನ್ನ ಸೊಸೆ ಬರೀ ಸ್ಮಾರ್ಟ್ ಅಲ್ಲ, ಓವರ್ ಸ್ಮಾರ್ಟು, ನಾಳೆ ಫಂಕ್ಷನಲ್ಲಿ ಸ್ವಲ್ಪ ತಲಾಟೆ ಮಾಡೋದನ್ನ ಕಮ್ಮಿ ಮಾಡೋಕ್ಕೆ ಹೇಳು, ನನ್ನ ಮರ್ಯಾದೆ ಹೋಯ್ತು ಅಂತಂದರೆ ದಾಮೋದರ ನಿನ್ನ ಬುಡಕ್ಕೆ ಬರೋದು, ಈ ಆಮೇಲೆ ಫಂಕ್ಷನ್ನಿಗೆ ಸ್ಪಾನ್ಸರ್ ನಾನೇ, ಎಲ್ಲದನ್ನು ನಮ್ಮ ಹುಡುಗರೇ ನೋಡ್ಕೊಂತಾರೆ, ನಿನ್ನ ಸೊಸೆಗೆ ತುಂಬ ಚೆನ್ನಾಗಿ ರೆಡಿಯಾಗಿ ಬರೋಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾನೆ ಶೆಟ್ರು. ಸರಿ ಆಯಿತು ಅಂತೇಳಿ ದಾಮೋದರ ಅಂತಾನೆ.
ಇಲ್ಲಿ ಶಕುಂತಲ ಲಗೇಜೆಲ್ಲ ಪ್ಯಾಕ್ ಮಾಡ್ತಿರ್ತಾಳೆ ಊರು ಬಿಟ್ಟು ಹೋಗೋಕ್ಕೆ. ಅಮ್ಮ ಕೊನೆಗೂ ನೀನು ಕಾರಣ ಹೇಳಲೇ ಇಲ್ಲ ನನಗೆ, ಯಾಕೆ ಊರಿಗೆ ಬಿಟ್ಟು ಹೋಗ್ತಿರೋದು ಅಂತ. ಅವೆಲ್ಲ ಹೇಳ ಹೇಳ್ತೀನಿ ನಾನು ಮುಂದೆ, ಈಗ ಅರ್ಜೆಂಟು ನಾವು ಹೋಗಲೇಬೇಕು ಇಲ್ಲಿಂದ ಅಂತೇಳಿ ಬೇಗ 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 ಎಲ್ಲ ಅವಳು ಬುಕ್ಕು ಬಟ್ಟೆಗಳು ಎಲ್ಲ ತುಂಬ್ಕೊತಾ ಇರ್ತಾಳೆ. ಈ ಕಡೆಗೆ ಬಂದು ಕಿಟಕಿಗೆ ನೋಡಿದ್ರೆ ರೌಡಿಗಳು ಹೊರಗಿರ್ತಾರೆ. ಓ ಇವ್ರನ್ನ ನೋಡ್ತಿದ್ಯಾ ನೀನು, ಇವ್ರು ಬೆಳಗ್ಗೆಯಿಂದ ಇಲ್ಲೇ ಇದ್ದಾರಮ್ಮ ಅಂತೇಳಿ ಅಂತಾಳೆ ವೈಷ್ಣವಿ. ಅಂದರೆ ದಾಮೋದರ ಅಲ್ಲಿ ಕಾಯಕ್ಕೆ ಬೇರೆ ಇಟ್ಟಿರ್ತಾನೆ, ಅವಳೇನು ಊರು ಬಿಟ್ಟು ಹೋಗ್ತಾಳ ಇಲ್ವಾ, ಅವ್ರ ಅವಳ ಮೇಲೆ ಒಂದು ಕಣ್ಣಿಟ್ಟಿರು ಅಂತ ಹೇಳ್ಬಿಟ್ಟು ಅದು ನೋಡಿ ಇನ್ನೂ ಎದ್ರಕಂತಾಳೆ ಶಕುಂತಲ. ಇವ್ರು ಬೆಳಗ್ಗೆಯಿಂದ ಇಲ್ಲಿದ್ದಾರೆ ಅನ್ನೋ ವಿಷಯನ ನನಗೆ ಮೊದಲೇ ಯಾಕೆ ಹೇಳಿಲ್ಲ ವೈಶು, ನೋಡು ವೈಶು ಈ ನಾಳೆ ಬೆಳಗ್ಗೆನೇ ನಾವು ಇಲ್ಲಿಂದ ಹೊರಡಬೇಕು ಅಂತಲ್ಲ. ಅಮ್ಮ ಇನ್ನೂ ಮೂರು ದಿನ ಟೈಮ್ ಇದೆ, ಎರಡು ಮೂರು ದಿನ ಅಂತಲ್ಲ, ನಮಗೆ ಟೈಮೇ ಇಲ್ಲ, ಈಗ ಬೇಗ ಬೇಗ ಪ್ಯಾಕ್ ಮಾಡಿ ನಾವು ನಾಳೆನೇ ಹೋಗಬೇಕು ಅಂತ ಇನ್ನೂ ಎದ್ರಕಂತಾಳೆ ಶಕುಂತಲ ರೈ ರೌಡಿಗಳು ನೋಡಿ. ಅಮ್ಮ ನೀನು ನಾವು ಯಾರಿಂದ ಓಡ್ತಿದ್ದೀವಿ, ಈ ನಾವು ಯಾರಿಗೆ ಎದ್ರಕಂತಿದ್ದೀವಿ, ನನಗೆ ಉತ್ತರ ಕೊಡಲ್ವ ಅಂದಾಗ ಟೈಮ್ ಬಂದಾಗ ನಾನು ಎಲ್ಲದನ್ನು ಹೇಳಿ ಹೇಳ್ತೀನಿ ವೈಶು, ನನಗೆ ಇವಾಗ ಟೈಮ್ ಇಲ್ಲ, ದಯವಿಟ್ಟು ಇವೆಲ್ಲ ಬೇಗ ಬೇಗ ಪ್ಯಾಕ್ ಮಾಡು, ನಾನು ಅಲ್ಲಿರೋದನ್ನು ಪ್ಯಾಕ್ ಮಾಡ್ತೀನಿ ಅಂತ ಶಕುಂತಲ ಅಲ್ಲಿಂದ ಹೊರಗೆ ಹೋಗ್ತಾಳೆ. ಇಲ್ಲಿ ನಮ್ಮ ವಿಕ್ರಮು ನಾಳೆ ರಿಸೆಪ್ಷನ್ ಅಂತ ಹೇಳ್ಬಿಟ್ಟು ಫುಲ್ಲು ಖುಷಿಯಾಗಿರ್ತಾನೆ. ಅಲ್ಲಿಗೆ ವೇದ ಬಂದು, ಏನು ಸಾಹೇಬ್ರು ಭಾರಿ ಖುಷಿಯಾಗಿದ್ದೀರಾ, ಏನು ನಾನು ಒಬ್ಳೇನ ಖುಷಿ, ನಾನು ಒಬ್ಬನೇನ ಖುಷಿಯಾಗಿರೋದು, ಯಾಕೆ ನಿನಗೆ ಖುಷಿಯಾಗಿಲ್ವಾ, ಏನು ಭಾರಿ ನೀನು ಕೈ ಇಟ್ಕೊಂಡು ಆ ಸ್ಟೇಜ್ ಮೇಲೆ ನಿಂತ್ಕೊಳ್ಳೋಕ್ಕೆ ಭಾರಿ ಖುಷಿ ಬೇರೆ ನನಗೆ ಅಂತೇಳಿ ಅಂತಾಳೆ. ಈ ನಿಮಗೆಲ್ಲ ಈ ಬೇರೆಯವ್ರನ್ನ ಒಪಿನಿಯನ್ ತಗೊಳ್ಳೋ ತಗೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಈ ನೀನು ಅಷ್ಟೇ, ಅವನು ಶೆಟ್ಟ ಬ ಶೆಟ್ಟಿ ಬಂದ ರಿಸೆಪ್ಷನ್ ಮಾಡ್ತೀನಿ ಅಂದಿದ ತಕ್ಷಣ ನೀನು ಹಿ ಹಿ ಅಂದ್ಕೊಂಡು ಹ್ಞೂ ಅಂತ ಒಪ್ಕೊಂಡೆ. ಅವನೇನು ನಮ್ಮ ನ ಬಂದು ಇಲ್ಲಿ ವೇ ವೇದ ನಾನು ಹಿಂಗೆ ರಿಸೆಪ್ಷನ್ ಮಾಡಬೇಕು ಅಂತಿದ್ದೀನಿ, ನಿನ್ನ ಒಪಿನಿಯನ್ ಏನು ಅಂತ ತಿಳ್ಕಣ್ಣ. ಅವನಿಗೆ ಅವನಿಗೆ ಪ್ರೆಸ್ಟೀಜ್ ಜಾಸ್ತಿ ಮಾಡಿಸ್ ಮಾಡ್ಕೊಳ್ಳೋದಿತ್ತು, ರಿಸೆಪ್ಷನ್ ಫಿಕ್ಸ್ ಮಾಡ್ದೆ. ಅವ್ನು ನಾಳೆ ನಾನು ರಿಸೆಪ್ಷನ್ ಮಾಡ್ತಿದ್ದೀನಿ, ನೀವೆಲ್ಲ ರೆಡಿಯಾಗಿ, ಅವ್ನಿಗೆ ಅಂದಿದ ತಕ್ಷಣ ನಾವು ರೆಡಿಯಾಗಿ ಪಟ್ಟದ ಗೊಂಬೆಗಳ ಥರ ಬಂದು ನಿಂತ್ಕೋಬೇಕು. ನಿಮಗೆ ಬೇರೆಯವ್ರದ್ದು ಒಪಿನಿಯನ್ ಏನು, ಅವ್ರಿಗೆ ಇಷ್ಟ ಇದೆಯಾ ಇಲ್ವಾ ತಿಳ್ಕೊಳ್ಳೋ ಕಾಮನ್ ಸೆನ್ಸು ಕೂಡ ಇಲ್ಲ. ನಿನಗೋ ಬರ್ಗೇಟಿತ್ತು, ಅವ್ನು ಹೇಳಿದ ತಕ್ಷಣ ಒಪ್ಕೊಂಬಿಟ್ಟೆ. ಏಯ್ ಏನು ಅಂದ್ಕೊಂಡಿದ್ಯಾ ನೀನು, ಆ ಶೆಟ್ಟಿ ಹತ್ರ ಆದರೆ ಹ್ಞೂ ಅಂತ ಒಪ್ಕೊಂಡು ಈಗೇನು ಓ ಡ್ರಾಮಾ ಮಾಡ್ತಿದ್ಯಾ, ನಿನಗಿಷ್ಟ ಇಲ್ಲ ಅಂತಂದಮೇಲೆ ಏನಕ್ಕೆ ಒಪ್ಕೋಬೇಕಿತ್ತು, ನಿನಗೆ ನನ್ನ ಮೇಲೆ ಲವ್ ಇರೋದಕ್ಕೆ ಒಪ್ಕೊಂತಿರೋದು ಅಂತ ಸ್ವಲ್ಪ ಆಟ ಆಡಿಸ್ತಾನೆ. ಲವ್ ಅದು ನಿನ್ನಿ ನಿನ್ನ ಮೇಲೆ, ಆ ದೇವರೇ ನನ್ನನ್ನು ಕರ್ಕೊಂಬಿಡು, ಇಲ್ಲ ನನ್ನ ಚಂದದ ಕಿವಿಗಳ್ನ ತಗ ಕರ್ ತಗೊಂಬಿಡು ಇಂಥದನ್ನೆಲ್ಲ ಕೇಳೋಕ್ಕಿಂತ ಮುಂಚೆ. ಮತ್ತು ಶೆಟ್ಟಿ ಹತ್ರ ಯಾಕೆ ಒಪ್ಕೊಂಡೆ ಅಂದರೆ ನಿನಗೆ ನಾನು ಶೆಟ್ಟರ ಹತ್ರ ವಾದ ಮಾಡಬೇಕಿತ್ತು, ಇವಾಗೇನು ನಿನಗೆ ರಿಸೆಪ್ಷನ್ ಬೇಡವಾ ಅಂತೇಳಿ ಅಂತಾನೆ ವಿಕ್ರಮ. ಕ್ಯಾನ್ಸಲ್ ಮಾಡಿಸ್ಲಾ? ಅಯ್ಯೋ ನಾನೆಲ್ಲಿ ಬೇಡ ಅಂತಂದೆ, ನನಗೆ ಬೇಕಾಗಿರೋರನ್ನ ಕರೀಲ್ಲ ಅಂತ. ಕರಿಯಮ್ಮ, ನಿನಗೆ ಯಾರು ಬೇಕೋ ಅವ್ರನ್ನ ಕರಿ, ನಾನೇ ತುಂಬ ಜನ ಕರಿಯಲ್ಲ, ನನಗೆ ತುಂಬ ಹತ್ರದವರು, ಓಸಿಯಾಗಿ ತಾಳಿ ಕಟ್ಟಿದೆಯಲ್ಲ ನಮ್ಮ ಅಪ್ಪ ಅಮ್ಮ ನನಗೆ ಗೋ ಹತ್ರದಾಗಿರೋರು ಬಂದು ಊಟ ಮಾಡ್ಕೊಂಡು ಹೋಗಲಿ ಅಂತ ಅಷ್ಟೇ ಕರಿ, ಯಾರನ್ನಾರು ಕರಿ ಅಂತೇಳಂದು ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನಮ್ಮ ವೇದನ ತಲೆಯಲ್ಲಿ ಏನಿರುತ್ತೆ ಹೇಳ್ರಿ, ಆ ಶಕುಂತಲ ಅಮ್ಮನ್ನ ಕರಿಬೇಕು ಅನ್ನೋದಿರುತ್ತೆ. ಅಷ್ಟೊತ್ತಿಗೆ ವೇ ಶಕುಂತಲಂದು ಫೋನೇ ಬರುತ್ತೆ, ಅಮ್ಮ ನೂರು ವರ್ಷ ಆಯಸ್ಸು, ನಾನು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ, ನಾಳೆ ನಾನು ನಿಮಗೆ ಒಂದು ದೊಡ್ಡ ಸರ್ಪ್ರೈಸ್ ಕೊಡ್ತೀನಿ, ನೀವು ಬರಲೇಬೇಕು, ನಮ್ಮದು ಮತ್ತು ವಿಕ್ರಮ್ದು ರಿಸೆಪ್ಷನ್ ಇದೆ ಅಂತಂದಾಗ ವೇದ ಈ ರಿಸೆಪ್ಷನ್ ಎಲ್ಲ ಬೇಕಿತ್ತು? ಅಯ್ಯೋ ಯಾಕೆ ಬೇಡ ಅಮ್ಮ, ಬೇಕೇ ಬೇಕು, ದಾರಿಲಿ ಹೋದೋ ಹೋಗೋರೆಲ್ಲ ನಮ್ಮ ನಮ್ಮ ವಿಕ್ರಮ್ ನನಗೆ ತಾಳಿ ಕಟ್ಟರೋ ಬಗ್ಗೆ ಏನೇನೋ ಮಾತಾಡ್ತಾರೆ, ಅದಕ್ಕೆ ನಾವೇ ಪಬ್ಲಿಕ್ ಮಾಡೋಣ ಅಂತ ರಿಸೆಪ್ಷನ್ ಮಾಡ್ಕೊತಿದ್ದೀನಿ, ನೀವು ಏನು ರೀಸನ್ ಹೇಳ್ತೀರಾ ನಾಳೆ ಬರಲೇಬೇಕು, ಅಲ್ಲದೆ ನಿಮಗೊಂದು ದೊಡ್ಡ ಸರ್ಪ್ರೈಸ್ ಕಾದಿದೆ ಅಂತ ನಮ್ಮ ವೇದ ಹೇಳ್ತಾಳೆ. ಅಲ್ಲದೆ ನನ್ನ ಕಡೆಯಿಂದ ಗೆಸ್ಟ್ ಅಂತ ನಮ್ಮಮ್ಮ ತಮ್ಮ ಅಪ್ಪ ಬಿಟ್ಟರೆ ಇನ್ಯಾರೂ ಬರೋರಿಲ್ಲ, ದಯವಿಟ್ಟು ನೀವು ಬರಲೇಬೇಕು, ಇನ್ಮೇಲಿಂದ ನಾನು ನಿಮಗೆ ಅತ್ತೆ ಅಂತ ಕರಿತೀನಿ. ಅತ್ತೆ ಅಂತನಾ? ಅಮ್ಮ ತಾನೇ ನಾನು, ಅಮ್ಮ ಅಂತ ಕರೀಕೆ ಉಮ್ಮ ಅಮ್ಮ ಇದ್ದಾರೆ, ಇನ್ಮೇಲೆ ನಿಮ್ಮನ್ನು ಅತ್ತೆ ಅಂತ ಕರಿತೀನಿ. ಅತ್ತೆ ಅಂತ ಏನೋ ಕರಿತೀಯ, ಮಗ ಇರಬೇಕಲ್ಲ, ಮಗನೂ ಇದ್ದಾರೆ ಅಂದ್ಕೊಳ್ಳಿ. ನಿಮ್ಗೆ ಯಾಕೆ ನಾಳೆ ನಾನೊಂದು ಸರ್ಪ್ರೈಸ್ ಕೊಡ್ತೀನಿ, ನನ್ನ ರಿಸೆಪ್ಷನ್ ನೀವು ಮಿಸ್ ಮಾಡೋಂಗೆ ಇಲ್ಲ, ಬರಲೇಬೇಕು ಅಂತ ವೇದ ಶಕುಂತಲನ್ಗೆ ಹೇಳ್ತಿರ್ತಾಳೆ. ಅದು ವೇದ, ನಾಳೆ ನಾನು ಊರಿಗೆ ಊರಿಗಿರುವಂತೆಲ್ಲ ಹೇಳ್ಬೇಡಿ ನೋಡಿ ಅತ್ತೆ, ನೀವು ನಾಳೆ ನೀವು ಬರಲೇಬೇಕು, ಊರಿಗೆ ಇನ್ನೊಂದು ದಿನ ಹೋಗ್ಬೋದು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಬನ್ನಿ ಅತ್ತೆ, ನಾಳೆ ನಿಮಗೊಂದು ಸರ್ಪ್ರೈಸ್ ಕಾದಿದೆ ಅಂತ ಹೇಳ್ಬಿಟ್ಟು ಖುಷಿ ಆಗ್ತಾಳೆ ವೇದ. ಅಂದರೆ ನಾಳೆನ ರಿಸೆಪ್ಷನಲ್ಲಿ ತಾಯಿ ಮಗನ ಒಂದು ಮಾಡುವಂಥ ಪ್ಲ್ಯಾನು ನಮ್ಮ ವೇದ ಹಾಕ್ಕೊಂಡಿರ್ತಾಳೆ. ಇದಿಷ್ಟು ನೋಡಿ ಗುರುವಾರದ ಸಂಚಿಕೆ. ಸಂಚಿಕೆ ತುಂಬ ಚೆನ್ನಾಗಿದೆ, ಯಾರು ನೋಡೋದನ್ನ ಮಿಸ್ ಮಿಸ್ ಮಾಡ್ಕೊಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಕೂಡ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. Thank you so much and bye bye ಎಲ್ರಿಗೂ. ಈ ಧಾರಾವಾಹಿ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.